ಹಲೋ, ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆಗಿತ್ತು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಅಂದರೆ ನಾನು ಕ್ಲಾಸಸ್ ಮಾಡೋದ್ರಿಂದ ಕ್ಲಾಸಸ್ಸು, ಲೈವ್ ಕ್ಲಾಸಸ್ ಇರುತ್ತೆ, ಮತ್ತು ಬಟ್ಟೆ ಸ್ಟಿಚ್ ಮಾಡಬೇಕು. ಹಂಗಾಗಿ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಮಾಡೋಕ್ಕಾಗಲಿಲ್ಲ. ಇವತ್ತು ನಾನು ಒಂದು ಬ್ಲೌಸನ್ನು ತೋರಿಸ್ತಾ ಇದ್ದೀನಿ. ಇದನ್ನು ಕೂಡ ಪಫ್ ಸ್ಲೀವ್ಸನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ಪಫ್ ಸ್ಲೀವ್ಸ್ ಇದು ಈ ಥರ ಇದ್ದಾಗ ಪಫ್ ಸ್ಲೀವ್ಸು ತುಂಬಾ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಸ್ಟಾರ್ಟಿಂಗ್ ಇದರೊಳಗೆ ಬ್ಲೌಸ್ ಪೀಸಲ್ಲಿ ಈ ಬಾರ್ಡರನ್ನು ತೊಗೊಂಬಿಡ್ತೀನಿ. ಬಾರ್ಡರಲ್ಲಿ ನಾವು ಕೆಳಗಡೆ ಇದನ್ನು ಮಾಡ್ಬೋದು. ನೋಡಿ, ಹಿಂಗೆ ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಇದು ಕೆಳಗಡೆ ಒಂದು ಪಟ್ಟಿ ಕೊಡೋದಕ್ಕೆ ಬಫ್ಗೆ ಯೂಸ್ ಮಾಡ್ಕೊತೀನಿ. ಇದು ಬ್ಯಾಕ್ ಏನಿಲ್ಲ, ರೌಂಡ್ ಕೊಡ್ತೀನಿ ಅಷ್ಟೇನೆ. ತೋಳನ್ನು ಹೈಲೈಟ್ ಮಾಡೋದ್ರ ಬ್ಯಾಕ್ ಏನು ಅವಶ್ಯಕತೆ ಇರಲ್ಲ. ಹಂಗಾಗಿ ತೋಳಿಗೆ ನಾವು ಲೈನಿಂಗ್ ಕೊಡ್ತಾ ಇದ್ದೀನಿ, ಅಂದರೆ ಇದಕ್ಕೆ ಲೈನಿಂಗ್ ಕೊಡ್ತಾ ಇದ್ದೀನಿ. ಪಫ್ ಸ್ಲೀವ್ಸ್ ಕೊಟ್ಟರು, ಇಲ್ಲಾಂದರೆ ಮೇಲ್ಗಡೆಗೆ ನೀವು ಕೊಡದೇ ಇದ್ರೂ ನಡೀತೆ, ತೋಳಿಗೆ ಕೊಡದೇ ಇದ್ರೂ ನಡೆಯುತ್ತೆ. ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಕೊಡ್ತಾ ಇದ್ದೀನಿ ಅಷ್ಟೇನೆ. ಇಲ್ಲಿ ಅಂದರೆ ಇನ್ನೂ ಚೆನ್ನಾಗಿ ಪಿಂಚ್ಕೊಳ್ಳೋದಾಗಿರ್ಬೋದು ಅಥವಾ ಆ ಥರ ಎಲ್ಲ ಆಗಲ್ಲ. ನೋಡಿ, 7 ಇಂಚಸ್ ಅಂದರೆ 6 ಇಂಚಸ್ಸು, 1 ಇಂಚು ಕೆಳಗಡೆ ಇದು ಕೂಡ ಬರುತ್ತೆ. ಹಂಗಾಗಿ 7 ಇಂಚಸನ್ನು ಇಲ್ಲಿ ಇಟ್ಕೊತಾ ಇದ್ದೀನಿ. ರೆಡಿ ಇದು ಬೇಕಾಗಿರೋದು 6 ಇಂಚಸ್ಸು. ಹಂಗಾಗಿ 1 ಇಂಚ್ ಮಾರ್ಜಿನ್ಗೆ ತೊಗೊಂಡಿದ್ದೀನಿ. ಮೇಲ್ಗಡೆ ಹಾಫ್ ಇಂಚು, ಕೆಳಗಡೆ ಹಾಫ್ ಇಂಚು. ಇಲ್ಲಿ ನಾನು ಯಾವುದೇ ಶೇಪನ್ನು ತೆಗಿಯಲ್ಲ, 3 ಇಂಚು ಡೀಪನ್ನು ತೆಗಿತಾ ಇದ್ದೀನಿ. ಆರ್ಮೋಲ್ ರೌಂಡಿಂಗ್ ಎಷ್ಟಿದೆಯೋ ಅಷ್ಟನ್ನೇ ನೋಡಿ ಇಟ್ಕೊಳ್ಳಿ. ಇದಕ್ಕೆ ಯಾವುದೇ ನಾವು ಪ್ಯಾಚ್ ವರ್ಕ್ ಮಾಡೋ ಅವಶ್ಯಕತೆ ಇಲ್ಲ. ದಯವಿಟ್ಟು ಹಿಂಗೆ ಮೇಲ್ಗಡೆಗೆಲ್ಲ ಕಟ್ ಮಾಡ್ಕೊಬೇಡಿ, ಹಿಂಗೆ ಕಟ್ ಮಾಡ್ಕೊಳ್ಳಿ. ಈಗ ತೋಳು ಕಟಿಂಗ್ ಆಯಿತು, ಬಾಡಿ ಪಾರ್ಟ್ ಕಟಿಂಗನ್ನು ಮಾಡೋಣ. ಉಳಿದಿರೋ ಅಂತಹ ಬಟ್ಟೆ ಏನಿದೆ ಅದನ್ನು ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ. ನೀಟಾಗಿ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ.
ದಯವಿಟ್ಟು ಬ್ಯಾಕೇ ಬೇರೆ ಫ್ರಂಟೇ ಬೇರೆ ಕಟ್ಟಿಂಗ್ ಮಾಡಿ, ಅವಾಗ ಫಿಟ್ಟಿಂಗ್ ಕೂಡ ಚೆನ್ನಾಗಿ ಬರುತ್ತೆ, ಶೋಲ್ಡರ್ ಕೂಡ ಡ್ರಾಪ್ ಆಗಲ್ಲ. ಫ್ರಂಟು ಮತ್ತು ಬ್ಯಾಕು ಸೇಮ್ ತಗೊಂಡಾಗ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ. ಡೋರಿ ಹಾಕೊಂಡ್ರೆ ಓಕೆ, ತೊಂದರೆ ಇಲ್ಲ. ಡೋರಿ ಹಾಕ್ಕೊಂಡಿಲ್ಲ ಆದರೆ ಒಂದು ಸ್ವಲ್ಪ ನೆಕ್ ಅಗಲ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಇವರು ತುಂಬ ಬ್ರಾಡ್ ಬ್ಯಾಕಲ್ಲಿ ಡೀಪು ಮತ್ತು ಬ್ರಾಡ್ ಇಟ್ಕೊಳೋದ್ರಿಂದ ಇಲ್ಲಿ 1 ಇಂಚಿಗೆ ನಾವೇನು ಮಾಡೋಣ, ಮಾರ್ಜಿನ್ಗೆ ಅಂತ ತೊಗೊತಾ ಇದ್ದೀನಿ. ಈಗ ಬ್ಲೌಸ್ ಲೆಂತ್ ಎಷ್ಟಿದೆಯೋ ಅಷ್ಟನ್ನು ನೀಟಾಗಿ ಇಟ್ಕೊಂಡ್ರೆ ಆಯಿತು. ಹಿಂಗೆ ಬೇಕಾದ್ರೂ ನೀವು ಅಳತೆ ತೊಗೊಬೋದು. 1 ಇಂಚ್ ಫಸ್ಟು ಮಾರ್ಕ್ ಹಾಕ್ಬಿಟ್ಟು ಆಮೇಲೆ ಎಷ್ಟಿದೆಯೋ ಅಷ್ಟನ್ನು ನೋಡಿ ತೊಗೊಳ್ಳಿ. ಅಕಸ್ಮಾತ್ ಕಸ್ಟಮರ್ಸ್ ಏನಾದರೂ ಇನ್ನೂ ಒಂದು ಸ್ವಲ್ಪ ಒಂದು ಹಾಫ್ ಇಂಚು ಆ ಥರ ಎಕ್ಸ್ಟ್ರಾ ಹೇಳಿದರೆ ಮಾತ್ರ ತಗೊಳ್ಳಿ. ಈಗ ಬ್ಲೌಸ್ ಲೆಂತ್ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿದ್ದೀನಿ. ಚೆಸ್ಟ್ ನೋಡೋಣ ಎಷ್ಟಿದೆ ಅಂದ್ಬಿಟ್ಟು. ಕಂಕ್ಲು ಸ್ಟಿಚ್ ಎಲ್ಲಿರುತ್ತೋ ಅಲ್ಲಿಂದ ನೋಡಿ ತಗೊಳ್ಳಿ. ಇದು ಬಂದು 10 ಇಂಚು, 40 ಎದೆ ಸುತ್ತಳತೆ ಇದು 40 ಎದೆ ಸುತ್ತಳತೆ ಬ್ಲೌಸು. ಹಾಗಾಗಿ ಬ್ಯಾಕಲ್ಲಿ 9 ಇಂಚನ್ನು ಅಥವಾ 9.25 ಅಂದರೆ 3/4 ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ. ಬ್ಯಾಕಲ್ಲಿ 10 ಇಂಚಲ್ಲಿ ಬ್ಯಾಕಲ್ಲಿ ಕಡಿಮೆ ಮಾಡ್ಕೊಳ್ಳಿ, ಫ್ರಂಟಲ್ಲಿ ಜಾಸ್ತಿ ಮಾಡ್ಕೊಳ್ಳಿ. ಆವಾಗ ಫ್ರಂಟಲ್ಲಿ ಏನು ಇಲ್ಲಿ ಗ್ಯಾಪ್ ಬರುತ್ತೆ, ಈ ಥರ ಇಲ್ಲಿ ಗ್ಯಾಪ್ ಬರುತ್ತೆ, ಆ ಗ್ಯಾಪ್ ಬರಲ್ಲ. ಫ್ರಂಟಲ್ಲಿ ಗ್ಯಾಪ್ ಬರುತ್ತೆ ಅಂತೀವಲ್ಲ ನೋಡಿ, ಈ ರೀತಿ ಇಲ್ಲಿ ಇಷ್ಟು ಬಂದರೆ ಓಕೆ, ತೊಂದರೆ ಇಲ್ಲ. ಇಷ್ಟು 1 ಇಂಚು ಹಾಫ್ ಇಂಚು ಬಂದರೆ ಏನೋ ತೊಂದರೆ ಆಗಲ್ಲ. 2 ಇಂಚು 3 ಇಂಚು 1.5 ಇಂಚು ಈ ಥರ ಬರಬಾರ್ದು. ಇಷ್ಟು ಬಂದರೆ ಏನೂ ತೊಂದರೆ ಆಗಲ್ಲ. ಈ ಥರ ಗ್ಯಾಪ್ ಬರಬಾರ್ದು ಅಂದರೆ ಬ್ಯಾಕಲ್ಲಿ ಕಡಿಮೆ ತೊಗೊಬೇಕು, ಫ್ರಂಟಲ್ಲಿ ಜಾಸ್ತಿ ತೊಗೊಬೇಕು. ಬ್ಯಾಕಲ್ಲಿ ನಮ್ಗೆ ಯಾವುದೇ ಡಾಟ್ ಅಂತ ಏನು ಬರಲ್ಲ, ಏನು ಇಲ್ಲಿ ಯಾವುದೇ ಇದು ಬರಲ್ಲ. ಮತ್ತು ನಾವು ಬ್ರಾಡ್ ಕೊಟ್ಟಾಗ ಅದು ಹಿಂಗೆ ಅಗಲ ಆಗುತ್ತೆ. ಹಂಗಾಗಿ ಬ್ಯಾಕಲ್ಲಿ ಕಡಿಮೆ ಮಾಡ್ಕೊಳ್ಳಿ. ಅಗಲ ಆದಾಗ ಈ ಪಾರ್ಟು ಇದು ಲೂಸಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಬ್ಯಾಕಲ್ಲಿ ಕಡಿಮೆ ತಗೊಳ್ಳಿ, ಪರ್ಫೆಕ್ಟಾಗಿ ಬ್ಲೌಸ್ ಕೂರುತ್ತೆ. 40 ಎದೆ ಸುತ್ತಳತೆ ಆಗಿರೋದ್ರಿಂದ ನೆಕ್ಕನ್ನು 2 ಇಂಚ್ ತಗೊತಾ ಇದ್ದೀನಿ, 3 ಇಂಚು ಶೋಲ್ಡರ್ ತಗೊತಾ ಇದ್ದೀನಿ. ಟೋಟಲ್ ಆಗಿ 5 ಇಂಚಸನ್ನು ತಗೊಂಡಿದ್ದೀನಿ ನಾನು. ಇಲ್ಲಿ ಬಂದು 6 ಇಂಚಸನ್ನು ತಗೊತಾ ಇದ್ದೀನಿ. ಇಲ್ಲಿ ಒಂದು ಚೂರು ಅಷ್ಟೇ, ತುಂಬ ಜಾಸ್ತಿ ಎಲ್ಲ ಬೇಡ, ಸ್ವಲ್ಪ ಡೌನಿಂಗ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ನೀಟಾಗಿ ಶೇಪ್ ಹಾಕ್ಕೊಂಬಿಡಿ.
ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಡೀಪ್ ನಾವು ಎಷ್ಟು ಬೇಕಾದ್ರೂ ಇಟ್ಕೊಬೋದು. 10 ಇಂಚ್ವರೆಗೂ ಇಟ್ಕೊಬೋದು, 11 ಇಂಚ್ವರೆಗೂ ಇಟ್ಕೊಬೋದು. ನಾನು ಇದಕ್ಕೆ ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ. ಕ್ಯಾನ್ವಾಸ್ ಯೂಸ್ ಮಾಡಿ ತೋರಿಸ್ತೀನಿ ನಾನು ಯಾವ ರೀತಿ ಮಾಡೋದು ಅಂತ. ಇಲ್ಲಿಗೆ ಬಂದು ಡಾಟ್ ಬರೋ ಥರ ನೋಡ್ಕೊಳ್ಳಿ. ಡಾಟಿನ ಹೈಟ್ ಬಂದು 4 ಇಂಚ್ ಅಷ್ಟೇ ಇರಲಿ, 3.5 4 ಇಂಚ್ ಇರಲಿ ಅಷ್ಟೇ, ಜಾಸ್ತಿ ಎಲ್ಲ ಬೇಡ. ಮತ್ತು ಬಾರ್ಡರ್ ಬಂದಾಗ, ಬ್ಯಾಕಲ್ಲಿ ಬಾರ್ಡರ್ ಬಂದಾಗ ಇಲ್ಲೇನೋ ಒಂದು ಸ್ವಲ್ಪ ಕಟ್ ಮಾಡೋಕೆ ಹೇಳ್ತೀನಿ, ಅದನ್ನು ಸ್ವಲ್ಪ ಸ್ಲೋಪಾಗಿ ಮಾಡ್ಕೊಳ್ಳಿ, ತುಂಬ ಜಾಸ್ತಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಅವಾಗ ಏನಾಗುತ್ತೆ, ಬಾರ್ಡರ್ ಒಂದು ಸ್ವಲ್ಪ ಫಿನಿಶಿಂಗ್ ಚೆನ್ನಾಗಿ ಬರೋದಿಲ್ಲ. ಇಲ್ಲಿ ಒಂದು ಸ್ವಲ್ಪ ನೀಟಾಗಿ ಬಂದಿಲ್ಲ, ಫಿನಿಶಿಂಗ್ ಕೊಡ್ತಾ ಇದ್ದೀನಿ. ನೀಟಾಗಿ ಕಟಿಂಗ್ ಮಾಡ್ಕೊಳ್ಳಿ. ಇದಾಯಿತು ಬ್ಯಾಕ್ ಪಾರ್ಟ್. ಇಲ್ಲಿಗೆ ನಮ್ಮದು ಸ್ಟಿಚಿಂಗ್ ಅನ್ನೋದು ಬರುತ್ತೆ ನೋಡಿ, ಇಷ್ಟು ಸ್ಟಿಚಿಂಗ್ ಬರುತ್ತೆ, ಸರಿ ಹೋಗುತ್ತೆ ಅವಾಗ. ಈಗ ಫ್ರಂಟ್ ಪಾರ್ಟನ್ನು ತೆಗೆದುಕೊಳ್ಳೋಣ. ಉಳಿದಿರೋ ಅಂತಹ ಬಟ್ಟೆ ಏನಿರುತ್ತೆ ಅದರಲ್ಲಿ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳಿ. ಇಲ್ಲೂ ಕೂಡ ನಾನೇನು ಮಾಡ್ತಾ ಇದ್ದೀನಿ, ಪ್ರೆಸ್ಸಿಂಗ್ ಮಾಡ್ಕೊತೀನಿ. ನೀವು ಸ್ಟಿಚಿಂಗ್ ಮಾಡುವಾಗ ತುಂಬ ಈಸಿಯಾಗಿ ಮತ್ತು ಪರ್ಫೆಕ್ಟಾಗಿ ಸ್ಟಿಚ್ ಮಾಡ್ಬೋದು. ಪ್ರತಿಯೊಂದು ಹೇಳ್ತಾನೆ ಇರ್ತೀನಿ ನಾನು, ಪ್ರತಿಯೊಂದು ವಿಡಿಯೋದಲ್ಲೂ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ ಅಂತ. ಇದು ನೀಟಾಗಿ ಲೈನ್ ಎಳ್ಕೊಳ್ಳಿ. ಇಲ್ಲಿ ನಾನು ನೆಕ್ಕನ್ನು 3 ಇಂಚ್ ತೊಗೊತಾ ಇದ್ದೀನಿ. ನೆಕ್ಕಿನ ಅಗಲ 3 ಇಂಚು, ಶೋಲ್ಡರ್ 3 ಇಂಚು. ಶೋಲ್ಡರ್ ಶೋಲ್ಡರ್ ಮ್ಯಾಚ್ ಮಾಡಬೇಕು. 6 ಇಂಚಸ್ಸನ್ನು ತಗೊತಾ ಇದ್ದೀನಿ. ಟೋಟಲ್ ಆಗಿ 6 ಇಂಚಸ್ಗೆ ಹೋಗ್ತಾ ಇದ್ದೀನಿ. ಇಲ್ಲೂ ಕೂಡ 6 ಇಂಚಸ್. ಫ್ರಂಟ್ ಡೀಪ್ ಬಂದು 6.5 ತಗೊತೀನಿ. ನೆಕ್ ಬಂದು 3 ಇಂಚು. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ.
ನೋಡಿ, ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಫ್ರಂಟಲ್ಲಿ ನಾವೇನು ಹಾಕ್ಕೊಂಡಿರ್ತೀವಿ ಅಲ್ಲಿಗೆ. ಬ್ಲೌಸ್ ಲೆಂತನ್ನು ಅಳತೆ ಮಾಡ್ಕೊಳ್ಳೋಣ. ನಾವು ಬ್ಯಾಕಲ್ಲಿ ಏನು ಮಾಡಿದ್ವಿ, ಬ್ಲೌಸ್ ಇಟ್ಕೊಂಡು 1 ಇಂಚ್ ಎಕ್ಸ್ಟ್ರಾ ತೊಗೊಂಬಿಟ್ವಿ. ಆದರೆ ಫ್ರಂಟ್ಗೆ ನಾವು ಹಂಗೆ ಮಾಡೋಕ್ಕಾಗಲ್ಲ. ಬ್ಲೌಸ್ ಉದ್ದ ಬಂದು 14 ಇಂಚ್ ಇರೋದ್ರಿಂದ 14 ಪ್ಲಸ್ 3 ಇಂಚ್ ಎಕ್ಸ್ಟ್ರಾ ತೊಗೊತೀನಿ. 15, 16, 17 ಪ್ಲಸ್ 2 ಇಂಚಸ್ ಎಕ್ಸ್ಟ್ರಾ ತೊಗೊಳ್ಳಿ ಅಂತ ಹೇಳ್ತೀನಿ. ಆದರೆ ನಾನಿಲ್ಲಿ 3 ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಈ ಪಾರ್ಟನ್ನು ಉಳಿಸ್ಕೊಳಕ್ಕೋಸ್ಕರ ಒಂದು ಸ್ವಲ್ಪ ಜಾಸ್ತಿ ತಗೊಳ್ಳಿ ಅಂತ ಹೇಳ್ತೀನಿ. ಇಲ್ಲಿ ಬಂದು 3.5 ಇಂಚಸ್ ಎಲ್ಲ ಬೆಲ್ಟ್ ಪಟ್ಟಿ ನಮಗೆ ಸಪೋರ್ಟ್ಗಷ್ಟೇ ಚೆಸ್ಟಿಗೆ. ನೀವು ತುಂಬ ಜಾಸ್ತಿ ಅಗಲ ಎಲ್ಲ ತೊಗೊಬೇಕು ಆ ಥರ ಏನಿಲ್ಲ. ಬೆಲ್ಟ್ ಪಟ್ಟಿ ಸಿಂಪಲ್ ಆಗಿದ್ರು ನಡೆಯುತ್ತೆ. ಬೆಲ್ಟ್ ಪಟ್ಟಿ ಆಯಿತು. ಸ್ಟ್ರೈಟ್ ಇರಲ್ಲ, ಕೈಲಿ ಹಾಕಿದ್ದೆ ಹಂಗಾಗುತ್ತೆ. ಮತ್ತು ಇಲ್ಲಿ ಈ ಪಾರ್ಟ್ ಏನಿದೆ, ಇಲ್ಲಿಂದ 1 ಇಂಚು ಮೇಲ್ಗಡೆಗೆ ನಾನೇನು ಎಕ್ಸ್ಟ್ರಾ ತೊಗೊಂಡಿದ್ದೆ ಅದನ್ನು 1 ಇಂಚ್ ಮೇಲ್ಗೆ ಹಾಕ್ಕೊತಾ ಇದ್ದೀನಿ. ಇಲ್ಲಿಂದ 3 ಇಂಚಸ್ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿಂದ 3 ಇಂಚಸ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಇದು ಬಂದು ನಮ್ಮ ಡಾಟ್ ಪಾಯಿಂಟು. ಇಲ್ಲೂ ಅಷ್ಟೇ ಹಾಫ್ ಇಂಚ್ಗೆ ನಾನು ಈ ಥರ 1 ಇಂಚ್ಗೆ ಮೇಲ್ಗೆ ಹಾಕ್ಕೊತಾ ಇದ್ದೀನಿ. ಚೆಸ್ಟ್ ಬಂದು 10 ಇಂಚ್ ಇರೋದ್ರಿಂದ ಹಾಫ್ ಇಂಚ್ ಲೂಸಿಂಗ್ ತೊಗೊಳ್ಳೋಣ. 10.5ಗೆ ಹಾಕ್ಕೊತಾ ಇದ್ದೀನಿ, ನೋಡ್ಬೋದು. 10.5ಗೆ ಹಾಕ್ಕೊಳ್ಳಿ. ಅಕಸ್ಮಾತು ಹೆವಿ ಚೆಸ್ಟ್, ಒಂದು ಸ್ವಲ್ಪ ಚೆಸ್ಟ್ ಜಾಸ್ತಿ ಇತ್ತು ಅಂದರೆ ಹಾಫ್ ಇಂಚ್ ಇಲ್ಲಿ ಹೆಚ್ಚಿಸ್ಕೊಳ್ಳಿ. ಅಂದರೆ ಇಲ್ಲಿ ಸೇಮ್ ಇರಬೇಕು, ಇಲ್ಲಿ ಮಾತ್ರ ಹೆಚ್ಚಿಸ್ಕೊಳ್ಳಿ. ನೋಡಿ ಈ ರೀತಿ ಇದನ್ನು ನೀಟಾಗಿ ಒಂದು ಶೇಪನ್ನು ರೌಂಡ್ ಶೇಪ್ ಬೇಕಾದರೆ ಕೊಟ್ಕೊಳ್ಳಿ. ನೋಡಿ ಈ ರೀತಿ ಕೊಟ್ಕೊಳ್ಳಿ, ನಿಮಗೆ ಸ್ಟಿಚಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇದು ಈ ಡಾಟ್ ಈ ಏನು ಇದಿರುತ್ತೆ ಅಲ್ಲಿ ಒಂದು ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಒಂದು ಡಾಟನ್ನು ಇವೆರಡರ ಮಧ್ಯೆ ಒಂದು ಡಾಟ್ ಇಡ್ರಿ. ಇಷ್ಟೇ ಇರುತ್ತೆ ಫ್ರೆಂಡ್ಸ್, ತುಂಬ ಜಾಸ್ತಿ ಎಲ್ಲ ಏನಿರಲ್ಲ ಕಟಿಂಗ್, ಬ್ಲೌಸ್ ಕಟಿಂಗ್. ಸ್ವಲ್ಪ ಸ್ವಲ್ಪ ಡೌನಿಂಗ್ ಕಟ್ ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಒಂದು ಪಾಯಿಂಟು ಏನಿತ್ತು ಅದಕ್ಕೆ ಒಂದು ಪಾಯಿಂಟು ಡೌನ್ ಕಟ್ ಮಾಡ್ಕೊಂಡೆ. ಯಾಕಂದರೆ ನಾವಿಲ್ಲಿ ಡಾಟ್ ಹಿಡಿದಾಗ ಆಟೋಮೆಟಿಕಲಿ ಮೇಲ್ಗಡೆಗೆ ಬರುತ್ತೆ, ಹಂಗಾಗಿ. ಇದು ನೆಕ್ಕನ್ನು 3 ಇಂಚ್ ತೊಗೊಂಡಿದ್ದೀನಿ ನಾನು.
ಬೆಲ್ಟ್ ಪಟ್ಟಿ ನಮಗೆ ಇಲ್ಲೇನು 3 ಇಂಚ್ ತೊಗೊಂಡಿರ್ತೀವಿ, ಅದರ ಅವಶ್ಯಕತೆ ಇರಲ್ಲ. ಇಷ್ಟು ಕಟ್ ಮಾಡ್ಕೊಳ್ಳಿ, ಸಾಕಾಗತ್ತೆ ಇಷ್ಟು. ಏನು ಇಲ್ಲಿ ಡಾಟ್ ಹಿಡಿತೀವಿ ಅವಾಗ ಇದಾಗುತ್ತೆ ಬಟ್ಟೆ. ನೋಡಿ, ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಬ್ಲೌಸ್ ಅನ್ನೋದು ಕರೆಕ್ಟಾಗಿ ಚೆನ್ನಾಗಿ ಬರುತ್ತೆ. ಇಲ್ಲಿ ಡಾಟ್ ಹಿಡ್ದಾಗ ಹಿಂಗೆ ನೋಡಿ, ಇಷ್ಟು ಹಿಡಿತೀವಲ್ಲ, ಅವಾಗ ಏನಾಗುತ್ತೆ, ಇದೊಂದು ಸ್ವಲ್ಪ ಮೇಲಕ್ಕೆ ಬರುತ್ತೆ. ನೋಡಿ, ಇಲ್ಲಿ ಏನು ಎಕ್ಸ್ಟ್ರಾ ಆಗಿದೆ ಇದನ್ನು ನಾವೇನು ಮಾಡೋಣ, ಟ್ರಿಮ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಒಂದು ಹಾಫ್ ಇಂಚು, ಒಂದು ಸಾರಿ ಹಾಫ್ ಇಂಚಲ್ಲ, 1 ಪಾಯಿಂಟ್. ನೋಡಿ, ಈಗ ನಮ್ಮದು ನಾವು ಸ್ಟಿಚ್ ಹಾಕಿದಾಗ ಕೂಡ ಸೇಮ್ ಮೆಥಡಲ್ಲಿ ಬರುತ್ತೆ, ಎಲ್ಲೂ ಕೂಡ ಚೇಂಜಸ್ ಆಗಲ್ಲ. ನೋಡಿ, ಈ ರೀತಿ ಆಗಿರುತ್ತೆ, ತೊಂದರೆ ಇಲ್ಲ ನಿಮಗೆ. ನೀವು ಕರೆಕ್ಟಾಗಿ ಸ್ಟಿಚ್ಚನ್ನು ನೋಡಿ ಇಲ್ಲಿಗೆ ಹಾಕೊಳ್ಳಿ, ಇಷ್ಟು ಹಾಕಿ ಆವಾಗ ನಿಮಗೆ ಕರೆಕ್ಟಾಗಿ ನೋಡಿ ಇಷ್ಟು ಹಿಡಿದಾಗ ನೋಡ್ತಾ ಇರ್ಬೋದು, ಏನು ನಾವು ಡಾಟ್ ಹಿಡಿದಾಗ ಹಿಂಗೆ ನೀಟಾಗಿ ಶೇಪ್ ಬರುತ್ತೆ. ಇದು ಬೆಡ್ ಪಟ್ಟಿ. ಅಕಸ್ಮಾತ್ ನೀವೇನಾದರೂ ಕ್ಯಾನ್ವಾಸ್ ಯೂಸ್ ಮಾಡ್ಕೊಂಡು ಡಿಸೈನ್ ಮಾಡ್ಕೊತೀನಿ ಅಂದರೆ ಇದನ್ನು ಯೂಸ್ ಮಾಡ್ಕೊಬೋದು. ಕಂಕ್ಳ ಹತ್ರ ಬಟ್ಟೆ ಇರುತ್ತಲ್ಲ ಅದರೊಳಗೆ. ಇದರಲ್ಲಿ ಇನ್ನೊಂದು ನಾವು ಇದನ್ನು ತಗೊಳ್ಳೋಣ. ನಾವೆಲ್ಲೂ ಯಾವುದಕ್ಕೂ ಬಟ್ಟೆನ ಅಟ್ಯಾಚ್ ಮಾಡೋ ಅಷ್ಟಿಲ್ಲ, ಯಾಕಂದರೆ 40 ಎದೆ ಸುತ್ತ ಅಳತೆಗಿರೋದ್ರಿಂದ ಸಿಗುತ್ತೆ ನಮಗೆ. ಸ್ಟ್ರೈಟಾಗಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಾವು ಇದಕ್ಕಿಂತ ಒಂದು ಕಾಲು ಇಂಚು ಜಾಸ್ತಿ ನನಗೆ ಮೇಯ್ನ್ ಬಟ್ಟೆನ ಕಟ್ ಮಾಡ್ಕೊಬೇಕಾಗತ್ತೆ. ಇದನ್ನು ನಾವು ಸಿಂಗಲ್ ಪಟ್ಟಿ ಅದಕ್ಕೆ ಯೂಸ್ ಮಾಡ್ಕೊಬೋದು. ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಬೇಕಾದ್ರೆ ಇದರಲ್ಲಿ ಯೂಸ್ ಮಾಡ್ಕೊಬೋದು. ಬೆಡ್ ಪಟ್ಟಿ ಎರಡಾಯಿತು, ಇದು ಒಂದು ಬ್ಯಾಕ್ ಡಿಸೈನ್ಗಾಯಿತು, ಇದು ಫ್ರಂಟ್ ಪಾರ್ಟ್.
ಇದು ಬಂದು ಬ್ಯಾಕ್ ಪಾರ್ಟ್. ಬ್ಯಾಕ್ ಪಾರ್ಟನ್ನು ನಾವೇನು ಮಾಡಿ ಒಂದು ನಾವು ಶೋಲ್ಡರ್ ಎಷ್ಟು ತೊಗೊಂಡಿದ್ದೀವೋ ಅಷ್ಟೇ ಶೋಲ್ಡರನ್ನು ಇಲ್ಲಿ ಮ್ಯಾಚ್ ಮಾಡ್ಕೊಬೇಕು. ನಾವು ಮ್ಯಾಚ್ ಮಾಡೋದು ಏನನ್ನ ಅಂದರೆ ಶೋಲ್ಡರನ್ನು. ಶೋಲ್ಡರ್ ಕರೆಕ್ಟಾಗಿ ತಗೊಳ್ಳಿ, ಎಷ್ಟಿದೆಯೋ ಅಷ್ಟು. ಬ್ಯಾಕು ಮತ್ತು ಫ್ರಂಟು ಸೇಮ್ ಇರಬೇಕು. ಇಲ್ಲಿಗೆ ಒಂದು ನಾಚನ್ನು ಹಾಕ್ಕೊತಾ ಇದ್ದೀನಿ. ಅಷ್ಟನ್ನು ನಾನು ಕ್ಯಾನ್ವಾಸ್ ಕಟ್ ಮಾಡ್ಕೊಳಂಗಿದ್ರೆ ಅಷ್ಟು ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಆಲ್ಮೋಸ್ಟ್ ಮೇಲ್ಗಡೆ ಪಾರ್ಟು ಸೇಮ್ ಇರುತ್ತೆ, ಫ್ರಂಟ್ ಪಾರ್ಟ್ ಅಷ್ಟೇನೆ, ಬ್ಯಾಕ್ ಪಾರ್ಟ್ ಅಷ್ಟೇ ಇರುತ್ತೆ. ಇಲ್ಲಿ ಇಲ್ಲಿ ಮಾಡ್ಕೊಳ್ಳಿ. ನೋಡಿ, ಎಕ್ಸ್ಟ್ರಾ ನಾನು ಎಷ್ಟನ್ನು ಎಕ್ಸ್ಟ್ರಾ ತಗೊಂಡಿದ್ದೀನಿ ಅಂತ ನೋಡ್ತಾ ಇರ್ಬೋದು. ಬ್ಯಾಕ್ ಪಾರ್ಟ್ಗಿಂತ ನೋಡಿ ಇಷ್ಟು ಎಕ್ಸ್ಟ್ರಾ ಇರುತ್ತೆ. ಇದು ಬಂದು ನಮ್ಮ ಡಾಟ್ ಏನಿರುತ್ತೆ ಇಲ್ಲಿ ಹಿಡಿದಾಗ, ಇಲ್ಲಿ ಡಾಟ್ ಹಿಡಿತೀವಲ್ಲ, ತೋರಿಸ್ತೀನಿ. ಇಲ್ಲಿ ಏನು ಹಿಡಿತೀವಿ ಡಾಟು, ಆವಾಗ ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟು ಸೇಮ್ ಆಗುತ್ತೆ. ನೋಡಿ, ಈ ರೀತಿ ಸೇಮ್ ಆಗುತ್ತೆ. ಆವಾಗ ನಾವು ಯಾವುದನ್ನು ಕೂಡ ಟ್ರಿಮ್ ಮಾಡೋಷ್ಟು ಇರಲ್ಲ. ನಾವಿಲ್ಲಿ ಡಾಟ್ ಹಿಡಿದಾಗ ಕರೆಕ್ಟಾಗಿ ಬರುತ್ತೆ ಅಷ್ಟೇನೇನಿಲ್ಲ. ಅದಕ್ಕೆ ನೀವು ತಗೊಳ್ಲೇಬೇಕು, ಎಕ್ಸ್ಟ್ರಾ ತೊಗೊಳ್ಬೇಕು. ಸೇಮ್ ತಗೊಂಡಾಗ ಏನಾಗುತ್ತೆ, ಬ್ಯಾಕಲ್ಲಿ ಅಷ್ಟೇ ಬಟ್ಟೆ ಇರುತ್ತೆ, ಕಡಿಮೆ ಆಗಿರಲ್ಲ. ಸೇಮ್ ತಗೊಂಡಾಗ ಫ್ರಂಟಲ್ಲಿ ಏನು 3 ಇಂಚ್ ಹಿಡ್ದಿರ್ತೀವಿ ಅದು ಕಡಿಮೆ ಆಗಿಬಿಡುತ್ತೆ. ಅವಾಗ ಏನಾಗುತ್ತೆ, ಫ್ರಂಟಲ್ಲಿ ಗ್ಯಾಪ್ ಅನ್ನೋದು ಬರುತ್ತೆ. ಅಂದರೆ ಇಲ್ಲಿ ಹುಕ್ ಪಟ್ಟಿ ರಿಂಗ್ ಪಟ್ಟಿ ಹತ್ರ ಗ್ಯಾಪ್ ಬರುತ್ತೆ, ಮತ್ತು ಬ್ಯಾಕಲ್ಲಿ ಇಲ್ಲಿ ರಿಂಕಲ್ಸ್ ಬರುತ್ತೆ. ಅದು ಬರಬಾರ್ದು ಅಂದರೆ ಈ ಥರ ಕಟ್ ಮಾಡ್ಕೊಳ್ಳಿ. ಈಗ ನಾನು ಬಟ್ಟೆ ಕಟ್ ಮಾಡೋದನ್ನು ತೋರಿಸ್ತೀನಿ. ಇದು ಬಂದು ತೋಳು. ನಾನು ಆಲ್ರೆಡಿ ಇದನ್ನು ಕಟ್ ಮಾಡ್ಕೊಂಡಿಟ್ಟಿಕೊಂಡಿದ್ದೀನಿ ಬಾರ್ಡರ್. ಪಫ್ ಸ್ಲೀವ್ಸ್ ಆಗಿರೋದ್ರಿಂದ ಈ ಕಡೆ ಕಟ್ ಮಾಡ್ಕೊಳ್ಳೋಣ, ಆಮೇಲೆ ಕಟ್ ಮಾಡ್ಕೊತೀನಿ. ಈಗ ನಾನು ಫಸ್ಟು ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊತೀನಿ. ಬ್ಯಾಕ್ ಪಾರ್ಟನ್ನು ನೀಟಾಗಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ.
ನಾನಿಲ್ಲಿ ಒಂದು ಚೂರು ಎಕ್ಸ್ಟ್ರಾ ನನಗೆ ಕಟ್ ಮಾಡ್ಕೊತಾ ಇದ್ದೀನಿ. ನಾವು stitch ಮಾಡಬೇಕಾದ್ರೆ ಒಂದು ಚೂರು ಆ ಕಡೆ ಈ ಕಡೆ ಮಾಡ್ತೀವಿ, ಹಂಗಾಗಿ. ಇದು ಬಂದು ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಅದಕ್ಕೂ ಮುಂಚೆ ನಾನೇನು ಮಾಡ್ತೀನಿ, ತೋಳಿಗೆ ಎಷ್ಟು ಬೇಕಾಗಿದೆಯೋ ಅಷ್ಟನ್ನು ಎರಡು ತೋಳ್ದು ಸೇರಿಸಿ ನಾನಿಲ್ಲಿ ಕಟ್ ಮಾಡ್ಕೊಂಬಿಟ್ಟಿದ್ದೀನಿ. ತೋಳಿಂದು ಆಯಿತು. ತೋಳಾಯಿತು. ತೋಳನ್ನು ನೀಟಾಗಿ ಎತ್ತಿಟ್ಕೊಳ್ಳಿ. ಈಗ ಫ್ರಂಟ್ ಪಾರ್ಟನ್ನು ಉಳಿದಿರೋದ್ರಲ್ಲಿ ಫ್ರಂಟ್ ಪಾರ್ಟು ಮತ್ತು ಬೆಲ್ಟನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ಅಡ್ಜಸ್ಟ್ ಮಾಡಬೇಕಾಗತ್ತೆ. ನೋಡ್ತೀನಿ ಆಗುತ್ತಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡಿ, ತೊಂದರೆ ಇಲ್ಲ. ನೋಡಿ, ಇಲ್ಲಿ ಕರೆಕ್ಟಾಗಿ ಆಗ್ತೈತೆ ಇದು. ಇಲ್ಲೂ ಕೂಡ ಸಿಕ್ಕಿದೆ ನನಗೆ.
ಫ್ರಂಟ್ ಪಾರ್ಟ್ ಕೂಡ ರೆಡಿ ಆಯಿತು. ಇದು ಫ್ರಂಟ್ ಆಗಿರೋದ್ರಿಂದ ಉದ್ದ ಉದ್ದ ಅಡ್ಡ ಅಡ್ಡ ಆ ಥರ ಏನು ತಗೊಂಡ್ರು ಏನಂತ ಮ್ಯಾಟ್ರ್ ಆಗಲ್ಲ. ಈಗ ನಾನು ಬೆಲ್ಟ್ ಪಟ್ಟಿಯನ್ನು ಕಟ್ ಮಾಡ್ಕೊತೀನಿ. ಪಪ್ ಸ್ಲೀವ್ಸ್ ಅಂದಾಗ ಅಡ್ಜಸ್ಟ್ ಮಾಡಲೇಬೇಕು ಫ್ರೆಂಡ್ಸ್, ಅದು ಏನು ಮಾಡೋಕ್ಕಾಗಲ್ಲ. ನೋಡಿ, ಒಂದು ಕಾಲು ಇಂಚು ಜಾಸ್ತಿ ಕಟ್ ಮಾಡ್ಕೊತಾ ಇದ್ದೀನಿ ಮೇಯ್ನ್ ಬಟ್ಟೆಗಿಂತ. ಇದು ಬಂದು ಡೋರಿಗೆ ಅದಕ್ಕೆ ಯೂಸ್ ಮಾಡ್ಕೊತೀನಿ. ಇಷ್ಟೇ ಬಟ್ಟೆ ಮಿಕ್ಕಿದ್ದು. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ 40 ಎದೆ ಸುತ್ತಳತಿದ್ದು ಪಫ್ ಸ್ಲೀವ್ಸಿಗೆ ಕಟ್ ಮಾಡಿಕೊಂಡು ಬಟ್ಟೆನ ಯಾವ ರೀತಿ ಅಡ್ಜಸ್ಟ್ ಮಾಡಿ ಕಟ್ ಮಾಡಿದೆ ಅಂದ್ಬಿಟ್ಟು ನೀವು ಕೂಡ ಇದೇ ಮೆಥಡನ್ನು ಫಾಲೋ ಮಾಡಿ. ಪಫ್ ಸ್ಲೀವ್ಸ್ಗೆ ಅಂದರೆ ನಾವು ಎಕ್ಸ್ಟ್ರಾ ಬಟ್ಟೆ ಬೇಕಾಗುತ್ತೆ ನಮಗೆ, ಇಲ್ಲ ಅಂದರೆ ಬಟ್ಟೆ ಶಾರ್ಟೇಜ್ ಬರುತ್ತೆ. ಹಂಗಾಗಿ ನಾನು ಅಡ್ಜಸ್ಟ್ ಮಾಡಿ ಕಟಿಂಗ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends.